ಹೆಸರು ಡಾಕ್ಟರ್ ಪ್ರತಿಭಾ. ಈ ಕಾನ್ಫರೆನ್ಸ್ ಜೊತೆಗೆ ನಾವು ನಮ್ದು ಥೆರಪಿಸ್ಟ್, ರಿಹ್ಯಾಬಿಲಿಟೇಷನ್ ಪ್ರೊಫೆಷನಲ್ಸು ಮತ್ತೆ ಎಂಜಿನಿಯರ್ಸ್ನ ಜೊತೆಗೆ ಸೇರಿಸಿ, ಟೆಕ್ನಾಲಜಿ ಸೇರಿಸಿ ಕ್ಲಿನಿಟೆಕ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿ, ನಮ್ಮ ಪೇಷಂಟ್ಸ್ಗೆ ಆಲ್ರೆಡಿ ನಾವು ಕೊಡ್ತಾ ಇರೋ ರಿಸಲ್ಟ್ಸ್ಗೆ ಇನ್ನ ಬೆಟರ್ ರಿಸಲ್ಟ್, ಫಾಸ್ಟರ್ ರಿಸಲ್ಟ್ಸ್ ಕೊಡಬಹುದು ಅನ್ನೋ ಒಂದು ಉದ್ದೇಶದಿಂದ ಇಂಜಿನಿಯರ್ಸ್ನ, ಡಾಕ್ಟರ್ಸ್ನ ಫಸ್ಟ್ ಟೈಮ್ ನಾವು ಈ ತರ ಒಂದು ಕ್ಲಿನಿಟೆಕ್ ಕಾನ್ಫರೆನ್ಸ್ ಅಂತ ಮಾಡಿದೀವಿ. ಸ್ಟ್ರೋಕ್ ಪೇಷಂಟ್ ಆಗಲಿ, ಹೆಡ್ ಇಂಜುರಿ ಪೇಷಂಟ್ ಆಗಲಿ, ಅಥವಾ ಸರ್ ಹೇಳ್ದಾಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಇರೋದಾಗ್ಲಿ, ಡಿಸ್ಟೋನಿಯಾ ಪ್ರಾಬ್ಲಮ್ ಇರೋ ಪೇಷಂಟು, ಯಾವುದೇ ಪೇಷಂಟ್ ಆದ್ರೂ ಟೆಕ್ನಾಲಜಿ ಯೂಸ್ ಮಾಡಿ ನಾವು ಕ್ಲಿನಿಕಲ್ ಪೀಪಲ್ ನಾವು ಮಾಡ್ಬೋದಾ ಇನ್ನ ಬೆಟರ್ ಆಗಿ ಅನ್ನೋದು ಒಂದು ಉದ್ದೇಶದಿಂದ ಮಾಡಿದೀವಿ. ಇದ್ರ ಜೊತೆಗೆ ನಾವು ಒಂದು ಪುಸ್ತಕ ಬರ್ದಿದ್ದೀವಿ ನಾವಿಬ್ರು. ಈ ಪುಸ್ತಕ ಎಲ್ಲರಿಗೂ ಸೇರಿದ್ದು. ಡಾಕ್ಟರ್ಸ್ ಓದ್ಬೋದು, ಥೆರಪಿಸ್ಟ್ ಓದ್ಬೋದು, ಪೇಷಂಟ್ಸ್ ಓದ್ಬೋದು, ಪೇಷಂಟ್ ಫ್ಯಾಮಿಲಿ ಮೆಂಬರ್ಸ್ ಓದ್ಬೋದು, ಜನರಲ್ ಪಬ್ಲಿಕ್ ಓದ್ಬೋದು. ಇದರಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ಸು ಇದೆ, ಮತ್ತೆ ಜನಗಳಿಗೆ ಅರ್ಥ ಆಗೋ ಹಂಗೆ ಸಿಂಪಲ್ ಇಂಗ್ಲಿಷ್ ನಲ್ಲಿ ಇದೆ. ಆಸ್ ಆಫ್ now English ನಲ್ಲಿ ಇದೆ. ಜರ್ನಿ ಆಫ್ ಹೋಪ್ ಅಂತ, ರೀಬೂಟಿಂಗ್ the brain ಅಂತ ಅದರ ಹೆಸರು. ಇದು ಪಾರ್ಟ್ 1. ಇನ್ನ ಎರಡು ಪಾರ್ಟ್ ಬರಕ್ಕಿದೆ. ಮತ್ತೆ ಕನ್ನಡ ಟ್ರಾನ್ಸ್ಲೇಷನ್ ಯಾರೋ ಕೇಳ್ತಾ ಇದ್ರು, ಟ್ರಾನ್ಸ್ಲೇಷನ್ ಮತ್ತೆ ಬರುತ್ತೆ. ಈ ಬುಕ್ ಸೇಲ್ ಇಂದ ಆಗಿರೋ ದುಡ್ಡೆಲ್ಲ ನಮ್ದೊಂದು NGO ನಡೆಸ್ತೀವಿ. ಸೊ ತುಂಬಾ ಪೇಷಂಟ್ಸ್ಗೆ ತುಂಬಾ ಖರ್ಚು ಆಗೋಗಿರುತ್ತೆ ಹೆಡ್ ಇಂಜುರಿ, ಸ್ಟ್ರೋಕ್ ಎಲ್ಲ ಆದ್ಮೇಲೆ. ಅಂತವ್ರು ಅಫೋರ್ಡ್ ಮಾಡಕ್ಕಾಗಲ್ಲ ರಿಹ್ಯಾಬಿಲಿಟೇಷನ್. ಯಾಕಂದ್ರೆ ಹೆಡ್ ಇಂಜುರಿ, ಸ್ಟ್ರೋಕ್ ಆಗಿ ರಿಕವರಿ ಆದ್ಮೇಲೆ, ಮೆಡಿಕಲಿ ರಿಕವರಿ ಆದ್ಮೇಲೆ ರಿಹ್ಯಾಬಿಲಿಟೇಷನ್ ಸಿಗುತ್ತೆ. ಅದು ಯೂಶಲಿ 3 ತಿಂಗಳು, 6 ತಿಂಗಳು, ಒಂದ್ ವರ್ಷ ಈ ತರ ಆಗುತ್ತೆ ಪೇಷಂಟ್ ಸ್ವಲ್ಪ ಬೆಟರ್ ಆಗೋದಕ್ಕೆ. ಅದಕ್ಕೆ ಅವ್ರಿಗೆ ದುಡ್ಡಿರಲ್ಲ. ಸೊ ಅಂತವ್ರಿಗೆ ಹೆಲ್ಪ್ ಮಾಡೋಣ ಅಂತ ಈ ಬುಕ್ ಇಂದ ಬಂದಿರೋ ಹಣ ಎಲ್ಲ NGO ಹೋಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶರಣ್ ಶ್ರೀನಿವಾಸನ್ ಅಂತ. ನಾನು ತಲೆಗೆ ಆಪರೇಷನ್ ಮಾಡೋ ಡಾಕ್ಟರ್ ನಾನು, ಬೆಂಗಳೂರು ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆ. ಇವತ್ತು ನಾವೆಲ್ಲ ಇಲ್ಲಿ ಯಾಕೆ ಬಂದಿದೀವಿ ಅಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೇಕು, ಜುಲೈ 2017ರಲ್ಲಿ ಏನೋ ಯಾರೋ ಒಬ್ಬ ಪೇಷಂಟ್ ಗಿಟಾರ್ ಬಾರಿಸ್ತಾ ಬ್ರೈನ್ ಆಪರೇಷನ್ ಆಗಿತ್ತು. ತಾವೆಲ್ಲ ನೋಡಿದೀರ, ಎಲ್ಲ ವೈರಲ್ ಆಗಿತ್ತು ನ್ಯೂಸ್. ಆ ಸರ್ಜರಿ ನಾನೇ ಮಾಡಿದ್ದು ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ. ಸೊ ಆ ಟ್ರೈನಿಂಗ್ ನಾನು ಜಪಾನ್ ಅಲ್ಲಿ ಒಂದು ಜಾಗ ಪ್ರೊಫೆಸರ್ ತಾರಾ ಅಂತ ಕಲ್ತ್ಕೊಂಡ್ ಬಂದಿದ್ದೆ. ಇವಾಗ ಅದು ನಾವು 9 ವರ್ಷದಿಂದ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಇವಾಗ ಇಂಡಿಯಾ ಇಡೀ ನ್ಯೂರೋ ಸರ್ಜರಿ ತಲೆ ಆಪರೇಷನ್ ಮಾಡಿ ಡಾಕ್ಟರ್ಗೆ ಸ್ಪ್ರೆಡ್ ಮಾಡ್ಬೇಕನ್ಬಿಟ್ಟು ನಾವು ಈ ಕಾನ್ಫರೆನ್ಸ್ ಫಸ್ಟ್ ಟೈಮ್ ಇಂಡಿಯಾಲಿ ಈ ಕಾನ್ಫರೆನ್ಸ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ನಮ್ಮ PRS neuro sciences ನಮ್ಮ ಸಂಸ್ಥೆ ಇದೆ. ಆ ಸಂಸ್ಥೆ ಮೂಲಕ ನಾವು ಆರ್ಗನೈಸ್ ಮಾಡಿದೀವಿ ಇಲ್ಲಿ. ನಮ್ಮ ಗುರುಗಳು ಜಪಾನ್ ಇಂದ ಪ್ರೊಫೆಸರ್ ತಾಕೋಮೆ ತಾರ ಅಂತ ಅವರೇ ಬಂದ್ಬಿಟ್ಟು ನಮಗೆಲ್ಲ ಉಪದೇಶ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಇದೇ ತರ ಬೇರೆ ಬೇರೆ ಸಿಟೀಸ್ ಅಲ್ಲಿ ಮಾಡಿದ್ರೆ ಪಾರ್ಕಿನ್ಸನ್ಸ್ ಪೇಷಂಟ್, ಕೈ ನಡ್ಕ ಪೇಷಂಟ್, ತಲೆ ಹಿಂಗ್ ಹಿಂಗ್ ಎಳೆಯೋ ಪೇಷಂಟ್, ಡಿಸ್ಟೋನಿಯಾ ಅಂತ ಹೇಳ್ತೀವಿ, ಕೈಯಲ್ಲಿ ಬರೆಯೋದು ಫೋಕಲ್ ಹ್ಯಾಂಡ್ ಡಿಸ್ಟೋನಿಯಾ ಅಂತ ಪೇಷಂಟ್ಸ್ಗೆಲ್ಲ ನಾವು ಹೆಲ್ಪ್ ಮಾಡ್ಬೋದು ಅನ್ಬಿಟ್ಟು ಒಂದು ಉದ್ದೇಶದಿಂದ ಮಾಡ್ತಾ ಇದೀವಿ. ಇದು ನಿಮ್ಮ ಮೂಲಕ ನಮ್ಗೆಲ್ಲರಿಗೂ ಸ್ಪ್ರೆಡ್ ಮಾಡ್ಬಿಟ್ಟು ಎಲ್ಲರಿಗೂ ಗೊತ್ತಾದ್ರೆ ಅದು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸ್ಪ್ರೆಡ್ ಮಾಡಿ. ನಮಸ್ಕಾರ, ಜೈ ಹಿಂದ್.